ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ಲಕ್ಷ್ಮಿ ಮುಂದೆ ಗೊಂಬೆ ಆಡ್ಸೋರು ಬಂದು ನಿಂತಿದ್ದಾರೆ. ಈ ಕಡೆ ಅದಕ್ಕೂ ಮುನ್ನ ಲಕ್ಷ್ಮಿ ಯಾವಾಗಲೂ ಕೂಡ ನೀವಾಗಲಿ ನಿಮ್ಮ ಅಮ್ಮ ಕಾರುಣ್ಯರಾಗಲಿ ಯಾವಾಗಲೂ ಕೂಡ ಕಾವೇರಿ ಅತ್ತನೇ ಈ ಮಧ್ಯ ವಿಶ್ವ ತಂದಿರ್ತೀರ. ಯಾರೂ ಕೂಡ ಸುಮ್ಮನೆ ವಿನಾಕಾರಣ ಯಾರದೇ ಹೆಸರನ್ನ ಕೂಡ ಎತ್ತೋದಿಲ್ಲ. ಹಾಗೆ ಎತ್ತಿದ್ರು ಅಂದರೆ ಅಲ್ಲಿ ಏನೋ ಇರತ್ತೆ ಅಂತ, ಖಂಡಿತ ಅದೇನು ಅನ್ನೋದನ್ನು ನಾನು ತಿಳ್ಕೊಂಡೇ ತಿಳ್ಕೊತೀನಿ ಅಂತ ಲಕ್ಷ್ಮಿ ಶ್ರೋತ ಸಿದ್ಧವಾಗಿ ಹೊರಟು ನಿಂತಿದ್ದಾಳೆ. ಹೀಗೆ ದಾರಿಯಲ್ಲಿ ಹೋಗ್ಬೇಕಿದ್ರೆ ಗೊಂಬೆ ಆಡ್ಸೋರ್ಗೆ ಡ್ಯಾನ್ಸ್ ಮಾಡೇ ಬಿಡ್ತಾಳೆ. ಕ್ಷಮಿಸ್ಬೇಡಿ, ನಾನು ನಿಮ್ಮನ್ನು ನೋಡಲಿಲ್ಲ ಅಂತ ಹೇಳಿ ಹೊರಡ್ತಿದ್ರೆ ಎಲ್ಗಮ್ಮ ಎಷ್ಟು ಆತುರವಾಗಿ ಹೋಗ್ತಿದ್ಯಾ, ಅವಸರ ಒಳ್ಳೇದಲ್ಲ, ಕಾಯಿ ಕಾಲ ಎಲ್ಲವನ್ನ ಕೂಡ ತಿಳಿಸುತ್ತೆ ಅಂತಿದ್ದಾರೆ. ಇಷ್ಟು ದಿನ ಕಾದಿದ್ರಿಂದಾನೇ ಸಾಕಷ್ಟು ಅವಾಂತರ ಆಗ್ಬಿಡುತ್ತೆ. ಇನ್ನಷ್ಟು ನಿಧಾನ ಮಾಡಿದ್ರೆ ನಂದು ಅನ್ನೋದು ಏನೂ ಇರಲ್ಲ, ನಂದು ಅನ್ನೋದನ್ನೇ ಕಳ್ಕೊಂಡ್ಬಿಡ್ತೀನಿ ಅಂತ ಅನ್ನಿಸ್ತಿದೆ ಅಂದಾಗ, ಇಲ್ಲ ಎಲ್ಲವೂ ಕೂಡ ಸರಿ ಹೋಗುತ್ತೆ. ನಿನ್ನ ಮುಂದೆ ಕಾಲಗರ್ಭದಲ್ಲಿ ಊತೋಗಿರೋ ಎಲ್ಲ ಸತ್ಯಗಳು ಕೂಡ ನಿನ್ನ ಕಣ್ಮುಂದೆ ಬರುತ್ತೆ, ಎಲ್ಲ ಸತ್ಯಗಳು ಕೂಡ ನಿನಗೆ ಗೊತ್ತಾಗತ್ತೆ. ಒಂದೊಂದೇ ಸತ್ಯ ಗೊತ್ತಾಗ್ತಾ ನೀನು ಒಂದು ದೃಢ ನಿರ್ಧಾರ ಮಾಡ್ತೀಯ, ಅದರಿಂದ ನಿನ್ನ ಬದುಕೆ ಬದಲಾಗತ್ತೆ. ನೀನು ಎಲ್ಲಿ ಬರಬೇಕೋ ಎಲ್ಲಿ ಸೇರಬೇಕೋ ಅಲ್ಲಿಗೆ ಸೇರಿ ಸೇರ್ತೀಯ. ಜೊತೆಗೆ ನಿಂದು ಅನ್ನೋದು ಯಾವುದಿದೆಯೋ ಅದು ನಿನಗೆ ಸಿಕ್ಕೇ ಸಿಗತ್ತೆ. ಯಾರೂ ಅದನ್ನು ಕಿತ್ಕೊಳ್ಳೋಕ್ಕಾಗೋದಿಲ್ಲ, ಪಡ್ಕೊಳ್ಳೋಕ್ಕೂ ಆಗೋದಿಲ್ಲ. ಯೋಚನೆ ಮಾಡಬೇಡ, ಯಾವತ್ತೂ ಕೂಡ ತಾಳ್ಮೆಯಿಂದ ಹೋಗಬೇಕು. ತಾಳ್ಮೆಯಿಂದ ಹೋಗದೇ ಇದ್ದರೆ ಈ ಅವಸರನೇ ಅವಾಂತರಕ್ಕೆ ಅನಾಹುತಕ್ಕೆ ಕಾರಣ ಆಗ್ಬಿಡತ್ತೆ ಅಂತ ಎಚ್ಚರಿಕೆ ಕೊಡ್ತಿದ್ದಾರೆ. ನನ್ಗೆ ಯಾಕೋ ಯಾವುದು ನಂದು ಅಂತ ಅಂದ್ಕೊಂಡಿದ್ದು ಅದು ನಂದಲ್ಲ, ಬೇರೆಯವ್ರು ಯಾರಿಂದನೂ ಸಿಕ್ಕಿದ್ದು ಅಂತ ಅನ್ನಿಸ್ತದೆ. ಮೊದಲು ಅದು ನಂದ ಅಂತ ತಿಳ್ಕೊಬೇಕು, ನಂದು ಅನ್ನೋದು ಏನಿದೆ ಅನ್ನೋದನ್ನು ನಾನು ತಿಳ್ಕೊಳ್ಳೇಬೇಕು ಅಂತಂದ್ರೆ, ನೋಡಮ್ಮ ಕಾಲಗರ್ಭದಲ್ಲಿ ಊತೋಗಿರೋ ಸತ್ಯ ಗೊತ್ತಾಗತ್ತೆ ಅಂತ ಹೇಳಿದೇನೆ. ಆ ಸತ್ಯ ಗೊತ್ತಾಗೋ ತನಕ ನೀನು ಸುಮ್ಮನೆ ಇರಬೇಕು. ಆ ಸತ್ಯ ಗೊತ್ತಾಗ್ತಿದ್ದಾಗೆ ದೃಢ ನಿರ್ಧಾರ ಮಾಡ್ತೀಯ, ಅದ್ರ ಜೊತೆ ನಿನ್ನ ಬದುಕೆ ಬದಲಾಗ್ಬಿಡತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಕೀರ್ತಿ ಅಳ್ತಿದ್ದಾಳೆ, ಈ ಕಡೆ ಕಾರುಣ್ಯ ಅವರು ಸಮಾಧಾನ ಮಾಡ್ತಿದ್ದಾರೆ. ಜೊತೆಗೆ ನೀನು ಮಾಡಿದ್ದು ತಪ್ಪು, ಲಕ್ಷ್ಮಿಗೆ ಎಲ್ಲ ವಿಷಯ ಹೇಳಬಾರ್ದಿತ್ತು ಅಂತ ಹೇಳ್ತಿದ್ದಾರೆ. ಹೇಳ್ದೆ ಏನು ಮಾಡಬೇಕಿತ್ತು, ಅವಳು ಏನು ಹೇಳಿದ್ರು ನಾನು ಮದುವೆ ಆಗಿರೋ ಹುಡುಗನ ಇಷ್ಟಪಡ್ತಿದ್ದೇನೆ ಅಂತ ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಿದ್ಲು ಅವಳು, ಸುಮ್ಮನೆ ಇರಬೇಕಿತ್ತು ಅದನ್ನೆಲ್ಲ ಕೇಳ್ಕೊಂಡು ಅಂತ ಹುಚ್ಚಿ ಥರ ಆಡ್ತಿದ್ದಾಳೆ. ಅದು ನಿಜನೇ ತಾನೇ, ನೀನು ಮದುವೆ ಆಗಿರೋ ಹುಡುಗನೇ ತಾನೇ ಇಷ್ಟಪಡ್ತಿರೋದು ಅಂತಂದ್ರೆ, ಅಮ್ಮ ಏನು ಹೇಳ್ತಿದ್ಯಾ ನೀನು, ನೀನು ಕೂಡ ಅದೇ ರೀತಿ ಹೇಳ್ತಿದ್ಯಾ. ವೈಷ್ಣವ್ ನನ್ನವನು, ನಾನು ವೈಷ್ಣವ್ನ ಅವಳಿಗೆ ಬಿಟ್ಕೊಟ್ಟಿದ್ದು, ಆದರೆ ಇವತ್ತು ನಾನು ಅವಳ ಮತ್ತು ವೈಷ್ಣವ್ ನಡುವೆ ಬಂದಿದ್ದೀನಿ, ಮದುವೆ ಆಗಿರೋ ಹುಡುಗನ ಇಷ್ಟಪಡ್ತಿದ್ದೀನಿ ಅಂತ ಹೇಳ್ತಿದ್ದಾಳೆ. ಇದು ಎಷ್ಟು ಸರಿ, ಇದು ತಪ್ಪಲ್ವಾ? ವೈಷ್ಣವ್ ನನ್ನವನು ಅಂತ ಹುಚ್ಚಿ ಥರ ಆಡ್ತಿರೋ ಮಗಳನ್ನ ನೋಡಿದ್ದೆ ಕಾರುಣ್ಯ ಅವ್ರಿಗೆ ಕರಳು ಕಿತ್ಕೊಂಡು ಬರುತ್ತೆ. ತಕ್ಷಣ ಈ ಕಡೆ ಅಪ್ಸೆಟ್ ಆದಂಥ ಕಾರುಣ್ಯ ಅವರು ಅಪ್ಸೆಟ್ ಆಗಿರೋ ಕೀರ್ತಿನ ಸಮಾಧಾನ ಮಾಡ್ತಿದ್ದಾರೆ ಅಪ್ಕೊಂಡು. ಈ ಕಡೆ ಕೀರ್ತಿ ಅಮ್ಮನ ಮಡಿಲಲ್ಲಿ ಕಣ್ಣೀರು ಹಾಕ್ತಿದ್ರೆ ಆ ಕಡೆ ಏನಿರ್ಬೋದು ಏನು ಅಂತ ಮನೇಲಿ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಈ ಕಡೆ ಮಹಾಲಕ್ಷ್ಮಿ ಅವ್ರು ಅಲ್ಲಿ ಹೋಗಿದ್ದೆ, ಎಲ್ಲ ಸತ್ಯ ಗೊತ್ತಾಗಿರಬಹುದಾ ಅಂತ ಹೇಳಿ ವೈಷ್ಣವ್ ಟೆನ್ಷನ್ ಮಾಡ್ಕೋತಿದ್ರೆ, ಈ ಗೊಂಬೆ ಆಡ್ಸೋರು ಆಡಿದ್ ಏನು ಅನ್ನೋದು ಕಾವೇರಿ ಅವ್ರಿಗೆ ತಲೆ ಕೆಡ್ಸದ. ಇಡೀ ಮನೆಯವ್ರಿಗೆ ಹೇಳಿ ಹೋಗಿದ್ದಾರೆ ಅವರು, ಎಲ್ಲರೂ ಕೂಡ ತಲೆ ಕೆಡಿಸಿ ಕೂತ್ಕೊಂಡಿದ್ದಾರೆ. ನಂತರ ಈ ಕಡೆ ಕಾವೇರಿ ಅವರ ಕೈಗೆ ರಕ್ತ ಅಂಟಿದೆ ಅಂತ ಕೂಡ ಹೇಳಿದ್ರು. ಹಾಗಿದ್ರೆ ಕಾವೇರಿ ಅವರು ಯಾರನ್ನ ಸಾಯಿಸಿದ್ರು, ಯಾಕೆ ಅವರ ಕೈಗೆ ರಕ್ತ ಅಂಟಿತ್ತು? ಇದು ಕೂಡ ಅವ್ರಿಗೂ ಕೂಡ ಪ್ರಶ್ನಾರ್ಥಕವಾಗೇ ಉಳ್ದದ. ಇದು ಎಲ್ಲದರ ನಡುವೆ ಲಕ್ಷ್ಮಿ ಎಲ್ಲಿ ಹೋಗಿರ್ಬೋದು ಅನ್ನೋ ಕಾತ್ರ ಆತಂಕ. ಈ ಕಡೆ ಲಕ್ಷ್ಮಿ ಮನೆಗೆ ಬರ್ತಾಳೆ. ಮನೆಗೆ ಬಂದತ ಈ ಕಡೆ ರೂಮಲ್ಲಿ ಕೃಷ್ಣ ಹಾಗೆ ಕಾವೇರಿ ಅವ್ರ ಜೊತೆ ಮಾತಾಡೋಕೆ ಮುಂದಾಗ್ತಿದ್ದಾಳೆ. ವೈಷ್ಣವ್ ಕೂಡ ಅಲ್ಲೇ ಇದ್ದಾನೆ. ನಾನು ಕೀರ್ತಿಯವ್ರ ಮನೆಗೆ ಹೋಗಿದ್ದೆ, ಕೀರ್ತಿಯವರು ಮತ್ತೆ ನಿಮ್ಮ ಹೆಸರನ್ನೇ ತೆಗೆದ್ರು. ಯಾಕೆ ಯಾವಾಗಲೂ ಕೀರ್ತಿಯವ್ರ ಜೊತೆ ನಿಮ್ಮ ಹೆಸರು ತಳಕು ಹಾಕಿ ಬರುತ್ತೆ ಅಂತ ನನಗೆ ಆ ವಿಷಯ ಗೊತ್ತಾಗ್ಲೇಬೇಕು ಅಂಥದ್ದು ಏನಿದೆ ನಿಮ್ಮ ನಡುವೆ? ಜೊತೆಗೆ ಕೀರ್ತಿಯವರು ಹೇಳಿದ ಮಾತುಗಳನ್ನ ಕೇಳ್ತಿದ್ರೆ ನನ್ನ ಮದುವೆ ಆಗೋದಕ್ಕೆ ಕೀರ್ತಿ ಅವರೇ ಕಾರಣನ? ನಾನು ಕೀರ್ತಿ ಅವರು ಮತ್ತು ವೈಷ್ಣವ್ ಅವ್ರ ನಡುವೆ ಹೋಗಿದ್ದ, ಈ ಮಾಂಗಲ್ಯ ನನ್ನ ಕುತ್ತಿಗೆಗೆ ಬೀಳೋದಕ್ಕೆ ಅವರೇ ಕಾರಣನ? ಈ ವಿಷಯ ನಿಮಗೆ ಗೊತ್ತಿದೆ ಅಂತ ಅವ್ರು ಹೇಳಿದ್ರು. ನನಗೂ ಕೂಡ ಕುತೂಹಲ ಇದೆ, ಹೇಳಿ ಅತ್ತ, ಇವತ್ತು ನನಗೆ ಸತ್ಯ ಗೊತ್ತಾಗಲೇಬೇಕು. ನೀವು ಈ ಮಾಂಗಲ್ಯ ಬೀಳೋಕೆ ಕೀರ್ತಿ ಕಾರಣನ? ಈ ವಿಷಯ ನಿಮ್ಗೆ ಗೊತ್ತಿದ್ಯಾ ಹೇಳಿ ಅಂತ ಕೇಳ್ತಿದ್ರೆ ಈ ಕಡೆ ಕಾವೇರಿಯವರು ಈ ಮಾತನ್ನ ಕೇಳ್ತಿದ್ದಾಗೆ ಕೀರ್ತಿ ಹೇಳಿರಬಹುದು, ಸತ್ಯ ಹೇಳ್ಬಿಟ್ಟಿದ್ದಾಳೇನೋ ಅಂತ ಅನ್ಕೊಂಡಿದ್ದೆ. ಈ ಕಡೆ ಕಾವೇರಿಯವರು ಮೈ ಗಾಡ್ ಸಿಕ್ಕಾಕೊಂಡೆ ಅಂತ ಹೆದ್ರಿ ಬೆಂಡಾಗ್ತದೆ. ಈ ಕಡೆ ವೈಷ್ಣವ್ ಶಾಕ್ ಆಗಿ ನೋಡ್ತಿದ್ದಾರೆ, ಏನದು ಅಂತ. ಹಾಗಾದ್ರೆ ಏನಾಗುತ್ತೆ, ಸತ್ಯ ರಿವೀಲ್ ಆಗತ್ತಾ ಅಥವಾ ಮತ್ತಿನ್ನೇನಾದ್ರೂ ಆಗತ್ತಾ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.